ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರತಿ ವಾರ ಸೋಮವಾರದಿಂದ ಮುಂಜಾನೆ ನಡೆಯುತ್ತಿರುವಂಥ ಈ ಇಷ್ಟಲಿಂಗ ಪೂಜೆ ಮತ್ತು ಶಿವಾನುಭವ ಹೋದ ವರ್ಷ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ ನಿರಂತರವಾಗಿ ನಡೆದು ಬಂದಿದೆ. ಇವತ್ತಿನ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮತ್ತು ಶಿವಾನುಭವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಪವಿತ್ರ ಪಾದಗಳಿಗೆ ಪಡಮಟ್ಟು ಶ್ರೀ ಶಿವಲಿಂಗೇಶ್ವರರ ಮತ್ತು ಮಣಿಪುರ ಮುರುಗೇಂದ್ರ ಮಹಾಸ್ವಾಮಿಗಳ ಹಿಡಿದಾವರುಗಳಲ್ಲಿ ವಂದಿಸಿ ವಿಶ್ವಗುರು ಬಸವೇಶ್ವರರನ್ನು ಮತ್ತು ಬಸವಾದಿ ಪ್ರಮಥರನ್ನು ನೆನೆಸುತ್ತಾ ಒಂದು ವಚನವನ್ನು ಪೂಜ್ಯರು ಮತ್ತು ಮಹಾಗುರುಗಳು ಕೊಟ್ಟಿದ್ದಾರೆ. ಯಾವುದು ವಚನ ಅಂತಂದರೆ, ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ, ಸಂಘವೆರಡುಂಟು ಒಂದು ಹಿಡಿ ಒಂದು ಬಿಡು, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರು ಅಂತ. ಈ ಒಂದು ವಚನ ನೋಡೋದಕ್ಕೆ ಭಾಳಷ್ಟು ಸರಳವಾಗಿ ಕಾಣ್ತದೆ. ಇದರ ಅರ್ಥವನ್ನು ನಾವು ಬಿಡಿಸುತ್ತಾ ಹೋದಂತೆ ವಿಸ್ತಾರಗೊಳ್ತದೆ. ಇಲ್ಲಿ ಸಾರ ಸಜ್ಜನರು ಒಂದು ಮೊದಲು ನಾವು ವಚನಗಳನ್ನು ನೋಡಿದಾಗ ಏನು ಅನ್ನಿಸ್ತಿತ್ತಂದ್ರೆ, ಸಜ್ಜನ ಅಂದ್ರೆ ಗಾಣಿಗೆರ ತಿಳ್ಕೊಂಡಿದ್ದೇವೆ ನಾವು. ಮೊದಲ ಹಂತದಲ್ಲಿ ಏನೋ ವಚನಗಳ ಒಂದು ಅಧ್ಯಯನ ಅದಕ್ಕೆ ಏನೋ ಗೊತ್ತಿರ್ಲಿಕ್ಕಂದ್ರೆ ಸಣ್ಣ ಹುಡುಗರು ಕೊಟ್ಟರು ನೋಡ್ರಿ ನೀವು, ಸಾರ ಸಜ್ಜನ ಅಂದ್ರೆ ಏನು ಗಾಣಿಗರು ಇರ್ಬೇಕಂತ. ಅಂದ್ರೆ ನಾವು ಅಧ್ಯಯನ ಮಾಡ್ಕೋತ ಹೋದಂತೆ, ಸಂಪರ್ಕದ ಬಂದಂತೆ ಹೋದಂತೆ, ಸತ್ಸಂಗದಲ್ಲಿ ಭಾಗವಹಿಸ್ದಂಗೆ ಆಧ್ಯಾತ್ಮದ ಎಲ್ಲ ಹಂತಗಳೇನಂದ್ರೆ ಗೊತ್ತಾಗ್ತಾವೆ. ಇಲ್ಲಿ ಸಜ್ಜನರು ಯಾರು? ಇದು ಒಂದು ಮೊದಲು ಪ್ರಶ್ನೆ ಮಾಡ್ಕೋಕಕ್ಕದ್ದು. ಎಲ್ಲರೂ ಸಜ್ಜನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸಜ್ಜನರು, every one is no perfect in this world by any means. ಯಾವುದೇ ತೆರನಾಗಿ ತೆಗೆದುಕೊಳ್ಳ್ರಿ ನೀವು, ಈ ಜಗತ್ತಿನಾಗ ಒಳ್ಳೆಯವರು, ಎಲ್ಲರ ದೃಷ್ಟಿಯಿಂದ ಒಳ್ಳೆಯವರು, ಎಲ್ಲವನ್ನೂ ಗೆದ್ದವರು ಅಂತ ಹೇಳೋಕ್ಕಾಗೋದಿಲ್ಲ.
ಎಲ್ಲರೂ ಏನಂದ್ರೆ ಒಳ್ಳೆಯದಾಗೋದಕ್ಕೆ ಪ್ರಯತ್ನ ಮಾಡೋದು. ಅದರಲ್ಲಿ ಪರ್ಸೆಂಟೇಜ್ ಭಾಳಷ್ಟು ಕೆಲವೊಬ್ಬರು ಸಾಧಿಸ್ತಾರೆ. ಒಬ್ಬರು 10, 20, 30, 40, 50, 60, 70, 80, 90, 100ಕ್ಕೆ ಹೋಗ್ಬೇಕಾದಾಗ ಏನಾಗ್ಬಿಡ್ತದೆ, ಅಂಥವ್ರಿಗೆ ಮಹಾಪೂಜ್ಯರಿಗೆ ಅದೇನೋ ನಿಲುಕ್ತದೆ. ನಮ್ಮಂಥವ್ರು ನಿಲುಕುವಂಥ ಮಾತಲ್ಲ. ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಸಾಧ್ಯ ಅದ ಅಷ್ಟು ಮಾಡ್ಕೋತ ಹೋಗೋದು ಅದು. ಇನ್ನು ಒಳ್ಳೆಯವರು ಅಂದರೆ ಯಾರು? ಆಚಾರ ವಿಚಾರ ನಡೆ ನುಡಿ ಭಾವ ಎಲ್ಲ ಶುದ್ಧಿದ್ದವರು. ಇನ್ನು ಸಕಾರಾತ್ಮಕವಾಗಿ ಧನಾತ್ಮಕವಾದಂಥ ವಿಚಾರಗಳ ಹೊಂದಿದವರು. ಸುಪ್ರಜ್ಞಾವಂತರು, ಪ್ರಜ್ಞಾವಂತರು, ಸುಪ್ರಜ್ಞಾವಂತರು ಅಂದ್ರೆ ತಿಳಿದವರು, ಅರಿತವರು. ತಿಳಿದವರಪ್ಪ ಅಂದ್ರೆ ಎಲ್ಲವನ್ನು ಎಲ್ಲರ ಬಗ್ಗೆ ನಾಲೆಜ್ ಇರ್ತದೆ, ಒಂದ್ರ ಬಗ್ಗೆ ಒಂದು ಸಂಕ್ಷಿಪ್ತ ನಾಲೆಜ್ ಇರ್ತದೆ. ಆದರೆ ಪೂರ್ತಿ ಅದರ ಅರ್ಥಕೊಂಡಿರಂಗಿಲ್ಲ. ಅರಿತವರು, ತಿಳಿದವರು ಇವರೆಲ್ಲ ಒಳ್ಳೆಯದರಲ್ಲೇ ಬರುವಂಥವ್ರು. ತಿಳಿದವರು ಅಂದ್ರೆ ಯಾರಂದ್ರೆ A plus B bracket square, ಇದು ತಿಳಿದವರು. ಇದು ನಮಗೆಲ್ಲ ನಿಮಗೆಲ್ಲ ಗೊತ್ತದ ಅದು ಗಣಿತ ಸೂತ್ರ. ಇದು ತಿಳುವಳಿಕೆ ನಾಲೆಜ್ ಅಂತ ಹೇಳ್ತೀವಿ. ಅರಿತವ್ರು ಅಂದ್ರೆ ಇದರ expansion A square plus B square plus 2ab plus ಇದಲ್ಲ, ಇದು ಇಟ್ ಯಾವ ಥರನಾಗಿ ಡೆರಿವೇಷನ್ ಬಂತು, ಇದನ್ನು ಎಕ್ಸ್ಪಾನ್ಷನ್ ಏನು ಯಾವ ಥರನಾಗಿದೆ ಅದು ಬಿಡಿಸ್ಲಾಕ ಬಂದಾಗ ನಮಗೂ ಅವಾಗ ಅರಿತವ್ರ ಅಂತ ಅನ್ಬೇಕಾಗ್ತದೆ. ಎಲ್ಲ ವಿಷಯಗಳು ಹಾಗೆ ತಿಳಿಯುವುದು ಮತ್ತು ಅರಿಯುವುದು. ತಿಳಿಯುದಂದ್ರೆ ಅದು ಫಾರ್ಮುಲಾ ಜಸ್ಟ್ ಗೊತ್ತಿರ್ತದೆ, ಹೆಡ್ಡಿಂಗ್ ಗೊತ್ತಿರ್ತದೆ, ಅದರ ಆಳವಾದಂಥ ಅಧ್ಯಯನ ನಮಗೆ ಇರಂಗಿಲ್ಲ. ಇಂಥ ತಿಳುವಳಿಕೆ ಉಳ್ಳಂಥವ್ರು. ಈಗ ವಚನ ನಮಗೆ ಗೊತ್ತು, ಸುಮ್ಮನೆ ಓದ್ತೀವಿ ಎಲ್ಲರೂ. ವಚನ ಗೊತ್ತಂದಾಗ ಇದನ್ನು ತಿಳಿದವರು. ಇನ್ನು ವಚನ ಪಚನ ಮಾಡಿಕೊಂಡವ್ರು ಏನಾದ್ರೆ ಅವರು ಅರಿತವರು. ಈ ಥರನಾಗಿ ಇಂಥವರೆಲ್ಲ ಏನಪ್ಪ ಅಂತಾರೆ ಒಳ್ಳೆಯವರ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಇನ್ನು ಧರ್ಮನಿಷ್ಠರು, ಒಳ್ಳೆಯ ಧರ್ಮದಾರಿಯಲ್ಲಿ ನಡೆಯುವಂಥವ್ರು, ಅಧರ್ಮೀಯರಲ್ಲ, ಒಳ್ಳೆಯ ದಾರಿಯಲ್ಲಿ ನಡೆಯುವಂಥವ್ರೆಲ್ಲ ಏನಪ್ಪ ಅಂದ್ರೆ ಒಳ್ಳೆಯವರಂತ, ಸಜ್ಜನರಂತ ನಮಗಾಗ್ತದೆ. ಇನ್ನು ಪ್ರಾಮಾಣಿಕರು, ನಿಷ್ಠಾವಂತರು, ಅಲ್ಲಿಂದ ವಿದ್ಯಾವಂತರು. ಈಗ ವಿದ್ಯೆ ಮತ್ತು ಬುದ್ಧಿ, ವಿದ್ಯಾ ಬುದ್ಧಿ ಕೊಡೋದು ಕೇಳ್ಕೊತೇವೆ ನಾವು ಸಾಮಾನ್ಯವಾಗಿ. ಬುದ್ಧಿ ಅಂದ್ರೆ ನಾಲೆಜ್, ವಿದ್ಯೆ ಅಂದ್ರೆ ಎಜುಕೇಷನ್. ಲಿಟರೇಟ್ ಬೇರೆ, ಎಜುಕೇಷನ್ ಬೇರೆ. ಲಿಟರೇಟ್ ಅಂದ್ರೆ one who knows reading and writing, he is literate. ಸಾಕ್ಷರರು, ಓದು ಬರಹ ಯಾರಿಗೆ ಬರ್ತದ ಅವರು ಸಾಕ್ಷರರು ಅನ್ಬೇಕು. ಅವರಿಗೆ ಎಜುಕೇಟೆಡ್ ಅನ್ನಬಾರ್ದು.
ಎಜುಕೇಟೆಡ್ ಯಾರಿಗೆ ಅನ್ಬೇಕಂದ್ರೆ one who has thorough knowledge, one who knows everything, one who has studied deeply everything, ಅಂಥವ್ರಿಗೆ ನಾವು ಎಜುಕೇಟೆಡ್ ಅನ್ನಬೇಕು. ಮತ್ತು ಆಚಾರ ವಿಚಾರ ಬುದ್ಧಿ ಒಳ್ಳೆಯ ಎಲ್ಲನೂ ಒಳ್ಳೆತನಾಗಿರಬೇಕು, ಎಲ್ಲನೂ ಒಳ್ಳೆತನಾಗಿ ನಡೀತಾ ಇರಬೇಕು, ಅವರಿಗೆ ನಾವು ಎಜುಕೇಟೆಡ್ ಅನ್ಬೇಕಾಗ್ತದೆ. ಅಂದ್ರೆ ವಿದ್ಯಾವಂತರು. ಕಲಿತವರೆಲ್ಲ ವಿದ್ಯಾವಂತರಲ್ಲ, ಬುದ್ಧಿವಂತರು ಇರಬಹುದು. ಬುದ್ಧಿ ಅಂದ್ರೆ ಚಾಣಾಕ್ಷತನ ಇರ್ತದೆ, ಸ್ಕಿಲ್ ಇರ್ತದೆ, ಇದಕ್ಕೆ ನಾವು ಬುದ್ಧಿ ಅಂತೇವಿ. ಆದರೆ ವಿದ್ಯೆ ಅನ್ನಂಗಿಲ್ಲ. ವಿದ್ಯೆನೇ ಬೇರೆ, ಬುದ್ಧಿನೇ ಬೇರೆ. ವಿದ್ಯೆ ಅಂತಂದ್ರೆ ಭಾಳಷ್ಟು ಏನಪ್ಪ ಅಂದ್ರೆ ಸಕಾರಾತ್ಮಕವಾದಂಥ ಗುಣಗಳನ್ನು ಹೊಂದಿರಬೇಕು ಆ ವಿದ್ಯೆಯಿಂದ, ಅದಕ್ಕೆ ನಾವು ವಿದ್ಯೆ ಅಂತ ಹೇಳ್ತೀವಿ. ಇವರು ಒಳ್ಳೆಯ ಸಾಲಿನಲ್ಲಿ ಬರುವಂಥವ್ರು ಸಜ್ಜನರು. ಇನ್ನು ಪ್ರತಿಭಾವಂತರಾಗಿರ್ಬೋದು, ಪ್ರಗತಿಪರ ಚಿಂತಕರು. ಯಾರು ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡ್ತಾರೆ ಅವರು ಪ್ರಗತಿಪರ ಚಿಂತಕರಾಗ್ತಾರೆ. ಇವರು ಸಜ್ಜನರ ಸಾಲಿನಲ್ಲಿ ಬರ್ತಾ ಇದ್ದಾರೆ. ದೇಶಪ್ರೇಮಿಗಳು, ಹಿತಚಿಂತಕರು, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವಂಥ ಗುಣ ಯಾರಲ್ಲಿ ಇರ್ತದ ಅವರು ಸಜ್ಜನರು. ಇವರಿಗೆಲ್ಲ ಸಜ್ಜನರು ಅನ್ಬೇಕಾಗ್ತದೆ ನಾವು. ಇನ್ನು ಒಳ್ಳೆಯದನ್ನು ಮಾಡೋದಕ್ಕೆ ಯಾರ ಪ್ರೋತ್ಸಾಹ ನೀಡ್ತಾ ಇದ್ದಾರೆ, ಬೆನ್ನು ತಡ್ತಾ ಇದ್ದಾರೆ, ಎನ್ಕರೇಜ್ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಎಲ್ಲರೂ ಒಳ್ಳೆಯವರು ಅಂತ ಹೇಳ್ತೀವಿ, ಸಜ್ಜನರು ಅಂತ ಹೇಳ್ತೀವಿ. ಇನ್ನು ತನ್ನಂತೆ ಪರರನ್ನು ಯಾರು ತಿಳ್ಕೋತಾರ ಅಂಥವರಿಗೆ ನಾವು ಏನಂದ್ರೆ ಸಜ್ಜನರು, ಒಳ್ಳೆಯವರು ಅನ್ಬೇಕಾಗ್ತದೆ. ಇವೆಲ್ಲ ಒಟ್ಟಾಗಿ ಸೇರಿಸಿ ಇರುವಂಥ ಗುಣದವರು ಒಳ್ಳೆಯವರು. ಮತ್ತು ಇದರಲ್ಲಿ ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಆ ಗುಣಗಳದಾವು, ಎಷ್ಟರ ಮಟ್ಟಿಗೆ ನಾವು ಅವುಗಳನ್ನು ಅಳವಡಿಸ್ಕೊಂಡೀವಿ, ಎಷ್ಟರ ಮಟ್ಟಿಗೆ ಅವುಗಳನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ, ಅದನ್ನು ನಾವೇ ಸ್ವಂತ ನಾವು ಏನಪ್ಪ ಅಂದ್ರೆ ಇಂಟ್ರಾಸ್ಪೆಕ್ಷನ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗ್ತದೆ ಎಷ್ಟರ ಮಟ್ಟಿಗೆ ಎಷ್ಟು ಪರ್ಸೆಂಟೇಜ್ ಅದೇ ನಾವು ಎಂಬುದನ್ನು. ಆ ಪರ್ಸೆಂಟೇಜ್ ಇಲ್ಲ ಅಂಥೇಳೇ ಇಲ್ಲಿ ಬರೋದು, ಸತ್ಸಂಗ ಮಾಡೋದು, ಇಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚಿಸ್ಕೊಳ್ಳುವಂಥದ್ದು. ಇದು ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ. ಅಂದ್ರೆ ಇಂಥ ಗುಣಗಳುಳ್ಳ ಜನರನ್ನು ನಾವು ಸಂಘವನ್ನು ಮಾಡಬೇಕು, ಸ್ನೇಹವನ್ನು ಮಾಡಬೇಕು, ಸತ್ಸಂಗದಲ್ಲಿ ಇರಬೇಕು. ಇನ್ನು ದೂರ ದುರ್ಜನರ ಸಂಘ ಭಂಗವಯ್ಯ. ಕೆಟ್ಟವರ ಸಂಘ ಮಾಡೋದ್ರಿಂದ ನಮಗೆ ಭಂಗ ಆಗ್ತದೆ, ಕೆಟ್ಟದ್ದಾಗ್ತದೆ. ಇನ್ನು ಕೆಟ್ಟದ್ದೇನು ಅದನ್ನು ತಿಳ್ಕೊಬೇಕಲ್ಲ, ಯಾವುದು ಕೆಟ್ಟದ್ದು, which one is bad. ಇವೇನು ಮೇಲೆ ಹೇಳಿದೆವಲ್ಲ ಅವಕ್ಕೆ ತದ್ವಿರುದ್ಧವಾದಂಥವೇ ಏನಂದ್ರೆ ಕೆಟ್ಟದ್ದು. ಕಳ್ಳರು, ಮೋಸಗಾರರು, ಚಾಡಿಕೋರರು.
ಮತ್ತೊಬ್ಬರದ್ದು ಏನು ಕದೀತಾ ಇದ್ದೇವೆ ನಾವು, ಏನು ಕದೀದಪ್ಪ ಅಂತಂದ್ರೆ ವಸ್ತುಗಳಷ್ಟೇ ಅಲ್ಲ, ಮಾನಸಿಕವಾಗಿಯೂ ಕದ್ರು ಸಹಿತ ಕಳ್ಳತನ ಮಾಡ್ದಂಗೆ ಅದು. ಇನ್ನು ಮೋಸ, ಚೀಟಿಂಗ್ ಮಾಡೋದು ಯಾವುದೇ ಒಂದು ವಿಚಾರದಲ್ಲಿ ನಾವು ಯಾವುದೇ ರಂಗ ತೆಗೆದುಕೊಳ್ರಿ, ಯಾವುದೇ ಇವತ್ತು ಶಿಕ್ಷಣ ತೆಗೆದುಕೋಬೋದು, ಇವತ್ತು ರಾಜಕೀಯ ತೆಗೆದುಕೋಬೋದು, ಧಾರ್ಮಿಕತೆ ತೆಗೆದುಕೊಳ್ರಿ, ಸಾಮಾಜಿಕ ಸೇವೆ ತೆಗೆದುಕೊಳ್ರಿ, ಇದರಲ್ಲಿ ಚೀಟಿಂಗ್ ಮಾಡೋದು, ಮೋಸತನ ಮಾಡೋದು ಮತ್ತು ಕಾಮ್ಚೋರ್ ಮಾಡೋದು. ಕಾಮ್ಚೋರ್ ಅಂತ ಹೇಳ್ತೇವೆ ನಾವು. ಅಂದ್ರೆ ಕೆಲಸ ನಾವೇನು ಡ್ಯೂಟಿ ಮಾಡ್ತಾಯಿದ್ದೇವೆ, ನಾವು ಡ್ಯೂಟಿ ಮಾಡೋದರಲ್ಲಿ ಯಾರು ಚೀಟಿಂಗ್ ಮಾಡ್ತಾಯಿದ್ದೇವೆ, ಮೋಸ ಮಾಡ್ತಾಯಿದ್ದೀವಿ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದಿಲ್ಲ, ನಿಜವಾಗಿಯೂ ಅವರು ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಯಾರು ನಿಜವಾಗಿ ಜೀವನದಲ್ಲಿ ತಮ್ಮ ಕಾಯಕ ನಿಷ್ಠೆ ಕರ್ತವ್ಯವನ್ನು ಭಾಳಷ್ಟು ಪ್ರಜ್ಞೆಯಿಂದ, ಭಾಳಷ್ಟು ಏನಪ್ಪ ಅಂದ್ರೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತನದಿಂದ, ಮೋಸರಹಿತವಾಗಿ ಮಾಡ್ತಾಯಿದ್ದಾರೆ, ಅವ್ರಿಗೆ ಒಳ್ಳೇದಾಗ್ತದೆ. ಒಳ್ಳೇದಾಗ್ತದೆ ಅಂದ್ರೆ ಅವರಿಗೆ ಹಣ ಸಂಪತ್ತಿದು ಅಲ್ಲ, ಅವರು ಮಾನಸಿಕವಾಗಿ ಏನಪ್ಪ ಅಂತಂದ್ರೆ ಭಾಳಷ್ಟು ಏನಂದ್ರೆ ಸಂತೋಷವಾಗಿರ್ತಾರೆ. ಇದು ಒಳ್ಳೆತನ. ಇನ್ನು ವಂಚಕರು, ಮಿಥ್ಯೆ ನುಡಿಯೋರು, ಸುಳ್ಳುಗಾರರು. ಕೆಲವೊಬ್ಬರು ಯಾವ ತನ್ನಾಗ ಸುಳ್ಳು ಹೇಳ್ತಾರಂದ್ರೆ ನಿಜದ ತಲೆಯ ಮೇಲೆ ಹೊಡೆಯುವಷ್ಟು ಅಷ್ಟು ಸುಳ್ಳು ಹೇಳೋದು. ಇಂಥವರು ಏನಪ್ಪ ಅಂದ್ರೆ ದುರ್ಜನರ ಸಂಘದಲ್ಲಿ ಆ ಸಾಲಿನಲ್ಲಿ ಬರೋಂಥವ್ರು. ಇನ್ನು ಆಚಾರ ವಿಚಾರ ಇಲ್ಲದವರು, ನಡೆ ನುಡಿ ಇಲ್ಲದವರು, ಹೇಳೋದೊಂದು ಮಾಡೋದೊಂದು ಮಾಡೋರು, ಇಂಥವರೆಲ್ಲ ದುರ್ಜನರ ಸಂಘದಲ್ಲೇ ಅಥವಾ ಸಾಲಿನಲ್ಲೇ ಬರುವಂಥವ್ರು. ಇನ್ನು ಋಣಾತ್ಮಕವಾದ ವಿಚಾರ ಉಳ್ಳಂಥವ್ರು, one who thinks always negative, ಯಾರು ಯಾವಾಗಲೂ ಸದಾ ಋಣಾತ್ಮಕವಾಗಿಯೇ ನೆಗೆಟಿವ್ ಆಗಿ ಥಿಂಕ್ ಮಾಡೋದು. ಅಲ್ಲಿ ಹೋದ್ರೆ ಏನಾಗ್ತದ, ಅಲ್ಲಿ ಹೋಗಿ ಏನು ಮಾಡೋರು, ಏನು ಸಾಧನೆ ಮಾಡೋರು, ಇದು ಮಾಡಿದ್ರೆ ಏನಾಗ್ತದ, ಮತ್ತು ನಾವು ಅದೇವಿಲ್ಲ, ನಾವು ಇಲ್ಲೇ ಇದ್ದೇವೆ, ನೀವು ಅಲ್ಲಿ ಹೋಗಿರಿ, ಹೋಗಿ ಏನು ಸಾಧಿಸಿದ್ರಪ್ಪ? ಸಾಧನೆ ಮತ್ತವ್ರು ತೋರ್ಸಕ್ಕೆ ಬರಂಗಿಲ್ಲ, ನಮ್ಮ ಅಂತರಾಳದಲ್ಲಿಯೇ ಅದನ್ನು ತಿಳ್ಕೊಬೇಕಾಗ್ತದೆ. ಹೀಗೆ ಯಾವುದನ್ನೇ ಮಾಡೋಕ್ಕೆ ಹೋದಾಗ ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಇವರು ಎಲ್ಲ ದುರ್ಜನ ಸಾಲಿನಲ್ಲೇ ಬರೋಂಥವ್ರು. ನಕಾರಾತ್ಮಕವಾದಂಥ ವಿಚಾರಗಳಂಥವ್ರು, ಕುತಂತ್ರ ಮಾಡುವಂಥವ್ರು, ದುರಹಂಕಾರಿಗಳು, ಯಾರ ಅಹಂಭಾವ ಇರ್ತದೆ ಅವರೂ ಸಹಿತ ದುರ್ಜನರೇ ಅಂತ ಹೇಳಬೇಕಾಗ್ತದೆ. ಇನ್ನು ಡಿಕ್ಟೇಟರ್ಶಿಪ್ ನೇಚರ್ಡ್ ಪೀಪಲ್, ಸರ್ವಾಧಿಕಾರಿ ಮನೋಭಾವನೆ ಯಾರು ಹೊಂದಿರ್ತಾರ ಅವರು ದುರ್ಜನರೇ, ಕೆಟ್ಟ ಅವರ ಸಾಲಿನಲ್ಲೇ ಬರೋಂಥವ್ರು.
ಈಗೋ ಪೀಪಲ್, ಅಹಂಕಾರಿಗಳು, ಅವಗುಣವುಳ್ಳವರು, ಬುದ್ಧಿವಂತ ಅಂದ್ರೆ ಕೆಟ್ಟ ಬುದ್ಧಿ ಉಳ್ಳವರು. ಮೊನೊಪೊಲಿಸ್ಟ್, ಏಕಸ್ವಾಮ್ಯ ಅಂದ್ರೆ ನಂದೇ ಸಾಧಿಸಬೇಕು, ನಾನು ಹೇಳಿದ್ದೇ ನಡಿಬೇಕು, ನಂದೇ ಸರಿ ಅನ್ನುವಂಥ ಮನಸ್ಥಿತಿ ಉಳ್ಳಂಥವರು ದುರ್ಜನರ ಸಾಲಿನಲ್ಲೇ ಬರೋಂಥವ್ರು. ಪಿಟಿಲೆಸ್ ಆರ್ ಮರ್ಸಿಲೆಸ್ ಪೀಪಲ್, ಅಂತಃಕರಣ ಇಲ್ಲದಂಥವ್ರು, ಯಾವ ಬಡವರನ್ನು, ನಿರ್ಗತಿಕರನ್ನು, ನಿಸ್ಸಹಾಯಕರನ್ನು, ದುರ್ಬಲರನ್ನು ನೋಡಿ ಮನ ಮರುಗುವುದಿಲ್ಲ, ಅಂತಃಕರಣ ಹುಟ್ಟುವುದಿಲ್ಲ. ಇಂಥವರೆಲ್ಲ ದುರ್ಜನರ ಸಾಲಿನಲ್ಲಿ ಬರುವಂಥ ಜನರಾಗಿದ್ದಾರೆ. ಆವ ಹಾವಾದರೇನು ವಿಷ ಒಂದೇ. ಇವರೆಲ್ಲ ಕೆಟ್ಟವರು ಕೆಟ್ಟವರೇ, ಒಳ್ಳೆಯವರು ಮೇಲೆ ಹೇಳಿದಂಥ ಗುಣ ಉಳ್ಳಂಥವ್ರು. ದುರ್ಜನರು ಯಾವ ಇದ್ರಾಗಿದ್ದರೂ ಸಹಿತ ಅವ್ರು ಕೆಟ್ಟವರೇ ಅಂತ ಅರ್ಥ. ಯಾವ ಧರ್ಮದಲ್ಲಿ ಹುಟ್ಟಲಿ, ಯಾವ ಪ್ರದೇಶದಲ್ಲಿ ಹುಟ್ಟಗಲಿ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಘ ಬಚ್ಚಲ ಕೊಚ್ಚೆಯಂತೆ ಇರುವುದು ಸರ್ವಜ್ಞ. ಅಂದರೆ ಒಳ್ಳೆಯವರ ಸಂಘ ಮಾಡೋದ್ರಿಂದ ನಮಗೇನಪ್ಪ ಅಂದ್ರೆ ಆನಂದ ಆಗ್ತದೆ, ಒಳ್ಳೇದಾಗ್ತದೆ. ಇನ್ನು ಕೆಟ್ಟವರ ಸಂಘ ಮಾಡೋದ್ರಿಂದ ಎಲ್ಲವೂ ಏನಪ್ಪ ನಮ್ಗೆ ಕೆಟ್ಟದ್ದಾಗ್ತದೆ ಎಂಬ ಭಾವನೆಯಲ್ಲಿ ವ್ಯಕ್ತ ಆಗ್ತದೆ. ಅಲ್ಪರ ಸಂಘ ಅಭಿಮಾನ ಭಂಗ ಆಗ್ತದೆ. ಸಜ್ಜನರಂದ್ರೆ ಒರಿಜಿನಲ್ ಇದ್ದಂಗೆ, ದುರ್ಜನರಂದ್ರೆ ಡೂಪ್ಲಿಕೇಟ್ ಇದ್ದಂಗೆ, ಇಷ್ಟೇ ತಿಳ್ಕೊಂಡು ಬಿಡೋದು ನಾವು, ಮತ್ತೊಂದೇನಿಲ್ಲ. ಭಾಳ ಸರಳವಾಗಿ ಅಂದ್ರೆ ಎಲ್ಲದರಲ್ಲಿ ಎರಡು ಥರ ಇದ್ದೇ ಇರ್ತದೆ, ಒಳ್ಳೇದು ಕೆಟ್ಟದ್ದು. ಅದನ್ನು ಸಜ್ಜನ ಅಂದ್ರೆ ಒಳ್ಳೇದು ಅಂತ ತಿಳ್ಕೊಳ್ಳೋದು ಅಷ್ಟೇ. One who is good who is loved by all, ಎಲ್ಲರಿಂದ ಯಾರು ಪ್ರೀತಿಸಲ್ಪಡ್ತಾ ಅವರು ಒಳ್ಳೆಯವರು ಅಂತ ಅನ್ಸ್ಕೋಬೋದು. ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, confession of error is like a broom that sweeps away dirt and leaves the surface cleaner than before. Confession of error ಅಂದ್ರೆ ತಪ್ಪು ಒಪ್ಕೊಳ್ಳೋರು. ತಪ್ಪು ಒಪ್ಕೊಳ್ಳೋರು ಹೆಂಗಂದ್ರೆ, ಯಾವ ತನಗೆ ಒಂದು ಬ್ರೂಮ್ ಅಂದ್ರೆ ಕಸ ಗುಡಿಸುವಂಥದ್ದು ಸಾಧನ, ಅದು ಏನೂ ಎಲ್ಲ ಕಸಗಡ್ಡೆಗಳನ್ನು ಗೂಡಿಸಿ ಮೊದಲಿಗಿಂತ ಏನು ಸ್ವಚ್ಛ ಮಾಡ್ತದ, ಆ ತೆರನಾಗಿ ಏನಪ್ಪ ಅಂತಾರೆ ನಾವು ಕನ್ಫೆಷನ್ ಆಫ್ ಎರರ್, ತಪ್ಪು ಒಪ್ಕೊಳ್ಳೋಂಥ ಗುಣ ಇರಬೇಕಂತ. ಇನ್ನು ಇಷ್ಟೆಲ್ಲ ಹೇಳಿದ ಮೇಲೆ ಕ್ವಶನ್ ಏನಪ್ಪ ಅಂದ್ರೆ ಇವರು ಮಾಡಿದ್ರು ಎಲ್ಲ ಮಾಡ್ತಾಯಿದ್ದೀವಿ. ದುರ್ಜನರು ಕೆಟ್ಟರು ಯಾರಪ್ಪ ಅಂತಂದ್ರೆ ಚಟ ಇದ್ದಂಥವರು. ಚಟಗಳು ಏನಪ್ಪ ಅಂದ್ರೆ ಒಬ್ಬ ಮನುಷ್ಯನ ನಾವು ಶರೀರನ ಸುಡಬಹುದು. ಆದ್ರೆ ಅವಗುಣಗಳು ಏನಪ್ಪ ಅಂತಂದ್ರೆ ಎಲ್ಲರನ್ನು ಸುಡ್ತಾವು, ಎಲ್ಲರಿಗೂ ಕೆಟ್ಟದ್ದು ಮಾಡ್ತಾವೆ. ಆದ್ದರಿಂದ ಚಟಗಳನ್ನು ನಾನು ಅದೇನಪ್ಪ ಅಂದ್ರೆ ಎನ್ಕರೇಜ್ ಮಾಡ್ತೀನಿ ಅಂತ ಅರ್ಥ ಅಲ್ಲ. ಚಟಗಳನ್ನು ಇಲ್ಲಿ ನಾವು ಹೇಳಿಲ್ಲ. ಕೆಟ್ಟ ಚಟಗಳಿದ್ದಂಥವರೆಲ್ಲ ದುರ್ಜನರೇ, ಎರಡು ಮಾತಿಲ್ಲ. ಇನ್ನು ಯಾರು ಒಳ್ಳೆಯವರು ಕ್ವಶನ್. ಕೆಟ್ಟ ಚಟಗಳಿದ್ದಂಥವರೇ ಕೆಟ್ಟವರು ಹೇಗೋ? ಭಾಳ ಆಳಕ್ಕೆ ವಿಚಾರ ಮಾಡಿದ್ರೆ ಏನೂ ನಮಗೆ ನಿಲ್ಕೋದಿಲ್ಲ. ಕೊನೆಗೊಂದು ನಿಮಗೊಂದು ವಚನ ಅದನ್ನು ಹೇಳಿಬಿಟ್ಟು ನಾನು ಮುಗಿಸ್ತಾ ಇದ್ದೀನಿ. ಮದ್ಯ ಮಾಂಸಾಹಾರಿಗಳ ಮುಟ್ಟೆವೆಂಬೆಂದಿರಿ ನೀವು ಕೇಳಿರಿ. ಮದ್ಯ ಮಾಂಸಾಹಾರಿಗಳ ಮುಟ್ಟೆವೆಂಬೆಂದಿರಿ ನೀವು ಕೇಳಿರಿ. ಮದ್ಯವಲ್ಲವೇನು ಅಷ್ಟಮದಗಳು, ಮದ್ಯವಲ್ಲವೇನು ಅಷ್ಟಮದಗಳು. ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವೇನದವಲ್ಲ, ಇವು ಕುಡಿಯೋರಿಗಿಂತಲೂ ಹೆಚ್ಚು ಅಪಾಯಕಾರಿ. ಮಾಂಸವಲ್ಲವೇನು ಸಂಸಾರ ಸಂಘ. ಮಾಂಸ ಸೇವಿಸೋರೆಲ್ಲ ಕೆಟ್ಟವ್ರಂತ ನಾವು ಭಾವಿಸಬಾರ್ದು. ಆದ್ರೆ ಮಾಂಸ ಸೇವಿಸೋದು ತಪ್ಪೇ, ಆದ್ರೆ ಸೇವಿಸೋರೆಲ್ಲ ತಪ್ಪಂತ ಭಾವಿಸಬಾರ್ದು. ಸಂಸಾರ ಸಂಘ ಅಂದ್ರೆ ನಮ್ಗೆ ಅರ್ಥಕ್ಕದ ಹೇಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಮಾಂಸಕ್ಕಿಂತ ಯಾಕೆ ಸುಮಾರು ಅಂತಂದ್ರೆ ಸಂಗ್ರಹ ಬುದ್ಧಿ ಎಲ್ಲಿ ಅದಲ್ಲ ಅದು ಸಂಸಾರ ಸಂಘ.
ಹ್ಞೂ
ಅದು ಮಾಂಸ ತಿನ್ನೋದು ಸುಮಾರು ಅಂತ ನಾ ಅನ್ಬೇಕಂದ್ರ ಅವ್ರಿಗೆ ಏನಂಗಿಲ್ಲ ಅಂತಾರೆ ಪ್ರಭುದೇವ್ರು. ಯಾಕ ಸಂಸಾರ ಸಂಘ ಅದಕ್ಕಿಂತ ಸುಮಾರು ಅದಲ್ಲ, ಸಂಗ್ರಹ ಬುದ್ಧಿ ಎಲ್ಲಿ ಅದಲ್ಲ ಅದಕ್ಕಿಂತ ಅದು ಸುಮಾರು.
ಹ್ಞೂ ಹ್ಞೂ
ಮಾಂಸ ತಿನ್ನೋ ಅವನು ಹಿತಚಿಂತಕ್ಕಿದ್ನಂದ್ರ ಅವ ಚಲೋನೇ ಇರ್ತಾನ, ಆದ್ರೆ ಅವ್ರಕ್ಕಿಂತ ಸುಮಾರು ಇವ ಸಂಗ್ರಹ ಬುದ್ಧಿ ಅದು ನಿಂದಿಟ್ಟು ನನಗೆ ಆಗಲಿ.
ಹಾಂ ಹ್ಞೂ ಹ್ಞೂ ಅದೇ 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 ಅರ್ಥದಲ್ಲಿ ಹೇಳಕತ್ತೀನಿ. ಕೊನೆಗೆ ಎರಡು ಲೈನ್ ಹೇಳ್ತಾರೆ ಅವ್ರು. ಏನು? ಈ ಉಭಯ ವನವತಿಗಳಿದಾತನೇ. ಈ ಉಭಯ ಅಂದ್ರೆ ಎರಡು, ಇವು ಎರಡೂ ಬಿಟ್ಟವರು ಗುಹೇಶ್ವರ ಲಿಂಗದಲ್ಲಿ ಲಿಂಗೈಕ್ಯನು. ಆವಾಗ ಪರಿಪೂರ್ಣ ಆಗ್ತಾನೆ ಮಾನವ, ಸಂಪೂರ್ಣ ಆಗ್ತಾನೆ. ಇವು ಎರಡು ಬಿಡಬೇಕಲ್ಲ. ಯಾವ ಎರಡೂಪ್ಪ ಅಂತಂದ್ರೆ ಕೆಟ್ಟ ಚಟ ಯಾವ ಥರನಾಗಿ ನಾವು ಈ ಒಂದು ಕಡೆ ಹೇಳ್ತೀವಿ, ಅದೇ ಥರನಾಗಿ ಈ ಕಡೆ ಒಂದು ಸೈಡ್ ತೆಗೆದುಕೊಂಡ್ರೆ ಆ ಕೆಟ್ಟ ಚಟಗಳ ಒಂದು ಅದೇ ಯಾವ ಥರನಾಗಿ ಅದಾವು ಆ ಥರನಾಗಿ ಇಡೀ ನಾವು ಸಂಸಾರವನ್ನೇ ಬಿಡ್ಬೇಕಾಗ್ತದೆ, ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಏನು. ಆದ್ದರಿಂದ ಭಾಳ ಡೀಪಾಗಿ ವಿಚಾರ ಮಾಡಿದ್ರೆ ಎಲ್ಲವೂ ಏನಪ್ಪ ಅಂದ್ರೆ ಭಾಳ ಒಂದು ವಿಚಿತ್ರವಾಗಿ ಕಾಣ್ತದೆ. ಅದಕ್ಕೆ ಎಷ್ಟು ಸಾಧ್ಯದ ಅಷ್ಟು ನಾವು ಪ್ರಯತ್ನ ಮಾಡಿ ನಾವು ಆತ್ಮಸಾಕ್ಷಿಯಾಗಿ ನಡ್ಕೊಂಡು ಒಳ್ಳೆಯದನ್ನು ಮಾಡುತ್ತಾ, ಒಳ್ಳೆಯದನ್ನು ಕೇಳುತ್ತಾ, ಸತ್ಸಂಗ ಮಾಡುತ್ತಾ, ಇದರಿಂದ ಸ್ವಲ್ಪ ಪರ್ಸೆಂಟೇಜ್ ನಮ್ಮ ಜೀವನದಾಗ ಅದು ಬದಲಾವಣೆ ಆದ್ರೆ ಸಾಕು ಅಂತ ಹೇಳಿಬಿಟ್ಟು ತಮ್ಮಲ್ಲೆಲ್ಲ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.